ಬಾಗಲಕೋಟೆಯ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಗೆಲುವಿನ ನಗೆ ಬೀರಿರುವಂತಹ ಸಂಸದ ಪಿ.ಸಿ. ಗದ್ದಿಗೌಡರವರು ಐದನೇ ಬಾರಿಗೂ ಕೂಡ ತಮ್ಮ ಅದೃಷ್ಟ ಪರೀಕ್ಷೆಯಲ್ಲಿ ಯಶಸ್ವಿಯಾಗಿರುವಂತಹದ್ದು. ಹೀಗಾಗಿ ಸ್ವತಃ ಮಾತನಾಡೋದಕ್ಕೆ ಅವರೇ ನಮ್ಮ ಜೊತೆಗಿದ್ದಾರೆ. ಏನ್ ಹೇಳ್ತಾರೆ, ಏನ್ ಮಾತನಾಡ್ತಾರೆ ನೋಡೋಣ. ಸರ್, ಸತತವಾಗಿ 5 ಬಾರಿಗೆ ತಾವು ಸಂಸದರಾಗಿ ಆಯ್ಕೆ ಆಗ್ತಿದ್ರಿ, ಏನ್ ಹೇಳ್ತೀರಿ ಸರ್?
ನಾನು ಕಳೆದ 40 ವರ್ಷದಿಂದ ರಾಜಕೀಯದಲ್ಲಿದ್ದೇನೆ. ಯಾವತ್ತೂ ಕೂಡ ನಮ್ಮ ಕ್ಷೇತ್ರದ ಜನರಿಗೆ ಗೌರವವನ್ನು ಕೊಟ್ಟು ಅವರ ಭಾವನೆಗೆ ಸ್ಪಂದಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾನೆಲ್ಲ ಮಾಡ್ತಾ ಬಂದಿದ್ದೇನೆ. ಅದರ ಜೊತೆಗೆ ಏನು ಈ ಭಾಗಕ್ಕೆ ಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ನಾನು ಮಾಡಿದ್ದೇನೆ. ಯಾರು ಅದನ್ನು ಗಮನಿಸಿದ್ದಾರೆ, ಜನಕ್ಕೆ ಗೊತ್ತಿತ್ತು, ಗದ್ದಿಗೌಡರು ಕೆಲಸ ಮಾಡಿದ್ದಾರೆ, ಇವರಿಗೆ ವಿರೋಧ ಪಕ್ಷದವ್ರಿಗೆ ಏನೂ ಕೆಲಸ ಇಲ್ಲ. ಇವತ್ತು ಚುನಾವಣೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅವರು ಈ ಒಂದು ಟೀಕೆ ಟಿಪ್ಪಣಿಯನ್ನು ಮಾಡ್ತಿದ್ದಾರೆ. ಇವತ್ತು ಚುನಾವಣೆ ಮುಗಿದ ಮೇಲೆ ಮತ್ತೆ ಮುಂದೆ ಚುನಾವಣೆ ನಾವು ನಿಲ್ಲುವುದು ಬಿಡೋದು ಬೇರೆ ಇರ್ತದೆ. ಚುನಾವಣೆ ಬಂದಾಗ ಅಷ್ಟು ಭಾಗವಹಿಸ್ತಾರೆ. ಇವತ್ತು ಯಾಕಂತ ಹೇಳಿದ್ರೆ, ಇವತ್ತು ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಆಗಬೇಕಾದ್ರೆ ನಾವೆಲ್ಲ ವಿರೋಧ ಪಕ್ಷದವರು ನಾವೆಲ್ಲ ಜೊತೆಗೂಡಿ ಇವತ್ತು ಕೆಲಸ ಮಾಡಿದ್ರೆ ಹೆಚ್ಚು ಅಭಿವೃದ್ಧಿ ಮಾಡಲಿಕ್ಕೆ ಶಕ್ಯ ಆಗ್ತದೆ ಅಂತ ಒಂದು ಯಾವತ್ತೂ ಕೂಡ ಈ ಒಂದು ಭಾಗಕ್ಕೆ ಇಂಥ ಕೆಲಸ ಬರಬೇಕು, ಅದಕ್ಕೆ ಒತ್ತಡವನ್ನು ಹಾಕ್ತಕ್ಕಂಥ ಕೆಲಸ ಯಾವತ್ತೂ ಕೂಡ ಅವ್ರು ಮಾಡಲಿಲ್ಲ. ಚುನಾವಣೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬೇರೆ ಏನು ಆರೋಪ ಮಾಡಲಿಕ್ಕೆ ಇರೋದಿಲ್ಲ. ಅವ್ರು ಏನು ಕೆಲಸ ಮಾಡಲಿಲ್ಲ ಅನ್ನೋದೊಂದು ಬಿಟ್ಟರೆ ಯಾವ ಕೆಲಸ ಏನಿದೆ ಅನ್ನೋದು ಅವ್ರಿಗೇನು ಕೂಡ ಗೊತ್ತಿಲ್ಲ.
ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಜನ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇದ್ರು. ಸಂಸದರು 20 ವರ್ಷ ಆಯ್ತು ಏನು ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳಿ ಅವರಿಗೆ ಒಂದು ಈಗ ಗೆಲುವು ಒಂದು ಉತ್ತರ ಕೊಟ್ಟಿದೆ ಅಂತ ಹೇಳ್ಬೋದು. ಜೊತೆಗೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನ ಇಟ್ಕೊಂಡು ರಾಜ್ಯ ಸರ್ಕಾರ ಕೂಡ ತಮ್ಮ ಹಣಿಯೋದಕ್ಕೆ ಬಾಗಲಕೋಟೆಯಲ್ಲಿ ಸಾಕಷ್ಟು ರಣತಂತ್ರ ಹೂಡಿತ್ತು. ಇದಕ್ಕೆ ಏನ್ ಹೇಳ್ತೀರಿ ಸರ್?
ನಾನು ಇದ್ರ ಬಗ್ಗೆ ನನ್ನ ಅಭಿಪ್ರಾಯ ಅಂತ ಹೇಳಿದರೆ, ಇವತ್ತು ಮತದಾರರು ಕೂಡ ಭಾಳಷ್ಟು ಜಾಣರಿದ್ದಾರೆ. ಅವರಿಗೆ ತಮಗೆ ಬೇಕಾಗಿರ್ತಕ್ಕಂಥ ಅಭ್ಯರ್ಥಿಯನ್ನು ಆರಿಸ್ಕೊಳ್ತಾರೆ ಅನ್ನೋ ಒಂದು ಭಾವನೆ ಇದ್ದುದರಿಂದಲೇ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇನೆ. ಇವತ್ತು ನಮ್ಮ ಜನರ ಒಂದು ಅವರ ಒಂದು ಭಾವನೆ ಯೋಚನೆ ಮಾಡದೆ ನಾನೇನು ಚುನಾವಣೆಗೆ ನಿಲ್ಲಿಲ್ಲ. ಇವತ್ತು ಜನ ಮತ್ತೆ ನನಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ಇದ್ದುದರಿಂದ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದೇನೆ.
ಸತತ ಐದನೇ
ಇವತ್ತು ಏನಾದರೂ ಇವತ್ತು ಈ ಒಂದು ಕ್ರೆಡಿಟ್ ಹೋಗ್ತಿದ್ರೆ ಅದು ನಮ್ಮ ಮತದಾರ ಬಂಧುಗಳೇ, ನಮ್ಮ ಜನರಿಗೆ ಅಂತ ನಾನು ಹೇಳಿದ್ದೇನೆ.
ಬಾರಿಗೆ ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ರೆ ಇದಕ್ಕೆ ಕಾರ್ಯಕರ್ತರ ಒಗ್ಗಟ್ಟು, ಬೆಂಬಲ ಮತ್ತೆ ಯಾವ ರೀತಿ ಇತ್ತು ಸರ್ ಈ ಸರ್ದ ನಿರೀಕ್ಷೆಗಳನ್ನು
100ಕ್ಕೆ 100ರಷ್ಟು ನಮ್ಮೆಲ್ಲ ನಾಯಕರು, ನಮ್ಮ ಕಾರ್ಯಕರ್ತರು ನನ್ನ ಪರವಾಗಿ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಅವರು ಮುಖ್ಯವಾಗಿ ಇವತ್ತು ಗೆಲುವಿಗೆ ಅವರು ಕೂಡ ಕಾರಣೀಭೂತರಾಗಿದ್ದಾರೆ. ಇವತ್ತು ಏನಾದರೂ ಯಶಸ್ವಿಯಾಗಿದ್ದರೆ ಅದರ ಒಂದು ಯಶಸ್ವಿ ಇದು ಲಾಭ ಕಾರ್ಯಕರ್ತರು.
ಒಟ್ಟಾರೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಮಾಡುತ್ತೇನೆ ಎನ್ನುವುದು ಸಂಸದ ಪಿ.ಸಿ. ಗದ್ದಿಗೌಡರವರ ಮಾತು. ಕ್ಯಾಮರಾಮನ್ ಮಲ್ಲಪ್ಪ ಜೊತೆ ಸೋಮಶೇಖರ್ ಪೂಜಾರ್, ಬಿಟಿವಿ, ಬಾಗಲಕೋಟೆ.